ಹಾಯ್ ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಈಗ ಟೈಮು ಹೆಚ್ಚು ಕಮ್ಮಿ 11:30 ಆಗಕ್ಕೆ ಬಂದತಿ. ಇನ್ನೇನು ಮಧ್ಯಾಹ್ನ ಆಗೋ ಟೈಮು. ಭಾಳ ದಿವಸದ ನಂತರ ವ್ಲಾಗ್ನ ಶುರು ಮಾಡಕತ್ತೇನಿ. ಅನ್ಕೊಳತ್ತಿದ್ನಿ ಮಾಡಿದ್ರಾಯ್ತು ಮಾಡಿದ್ರಾಯ್ತು ಅನ್ಕೊಂತ ಅದು ಟೈಮ್ ಆಗೇ ಹೋಯ್ತು. ಸೊ ಒಂದು 10 ಡೇಸ್ ಅಂತೂ ಆಯಿತು ನಾನು ವ್ಲಾಗ್ ಮಾಡಿ. ಸೊ ಬರ್ರಿ, ಇವತ್ತು ಸಂಡೇ, ಭಾನುವಾರ. ಸೊ ಈಗ ವ್ಲಾಗ್ನ ಶುರು ಮಾಡತ್ತೇನೆ. ಜೊತೆಗೆ ಇನ್ನೊಂದು ಏನಪ್ಪ ಸ್ಪೆಷಲ್ ಅಂದ್ರೆ, ಊರಿಂದ ನಮ್ಮ ಅತ್ತೆ ಬಂದರು, ಅದು ಒಂದು ಸ್ಪೆಷಲ್ ಅಂತ ಹೇಳ್ಬೋದು. ಭಾಳ ಜನ ಕಮೆಂಟ್ ಮಾಡತ್ತಿದ್ರಿ ನಿಮ್ಮ ಅತ್ತೆ ಎಲ್ಲದಾರು ಎಲ್ಲದಾರು ಅಂತ. ಸೊ ಅವ್ರು ಊರಾಗಿದ್ದರು, ಅದೇ ಗೋಕಾಕ್ ಬಾಜು ಮೇಲ್ಮಟ್ಟಿ ಅಂತ ನಮ್ಮ ಮನೆಯವ್ರ ಊರು. ಸೊ ಅಲ್ಲಿರ್ತಾರೆ ಅವರು, ಯಾವಾಗಲಾದರೂ ಇಲ್ಲಿ ಬರ್ತಿರ್ತಾರೆ. ಬೆಂಗಳೂರೊಳಗೆ ಅವ್ರು ಇನ್ನೊಬ್ಬರ ಮಗನ ಮನೆ ಗೃಹ ಪ್ರವೇಶ ಐತಿ. ಸೊ ಹಾಗಾಗಿ ಇಲ್ಲೊಂದು ವಾರ ಇದ್ದು ಆ ಕಡೆ ಒಂದು ವಾರ ಇದ್ರಾಯ್ತು ಅಂದ್ಕೊಂಡು ಬಂದರು. ನಮ್ಮ ಮನೆಯವ್ರು ಊರಿಗೆ ಹೋಗಿದ್ದರು ಮೇಲ್ಮಟ್ಟಿಗೆ. ಸೊ ಬರಬೇಕಾದ್ರೆ ಕರ್ಕೊಂಬಂದರು ಚಿಂಟು ಮತ್ತು ನಮ್ಮ ಮನೆಯವರು. ಹೋಗಿ ಒಂದು ವಾರ ಇದ್ದು ಬರಬೇಕಾದ್ರೆ ನಮ್ಮ ಅತ್ತೆನ ಕರ್ಕೊಂಬಂದರು. ಜೊತೆಗೆ ಜೊತೆಗೆ ಚಿಂಟು ಕೂಡ ಮಲ್ಕೊಂಡ ನೋಡ್ರಿ ಇಲ್ಲೇ. ಸ್ವಲ್ಪ ಅವನಿಗೆ ಆ ಕಡೆ ಎಲ್ಲ ಬಿಸಿಲು ಜಾಸ್ತಿ ಅಲ್ಲ, ಒಂದು ವಾರ ಫುಲ್ ಜರ್ನಿ ಮಾಡಿದಾನು. ಅಲ್ಲಿ ಮುಚ್ಚಂಡಿಗೆಲ್ಲ ಹೋಗಿ ಬಂದಿದ್ದಾರೆ ದೇವ್ರಿಗೆ ಬಿಸಿಲಾಗ. ಮತ್ತು ಡೈಲಿ ಫಂಕ್ಷನು ಅದು ಇದು ಅಂದ್ಕೊಂಡು ಮನ್ಯಾಗೂ ಇಲ್ಲ ಸರಿಯಾಗಿ, ಮತ್ತು ಬೇಗನೂ ಹೇಳ್ತಿದ್ದಂತ. ಎಲ್ಲಾದರೂ ಹೋಗೋದೈತೆ ಅನ್ಕೊಡ್ಕ ಬೇಗ ಎಬ್ಬಿಸಿ ರೆಡಿ ಮಾಡಿ ಕರ್ಕೊಂಡು ಹೋಗೋರಲ್ಲ, ಹಾಗಾಗಿ ನಿದ್ದೆನೂ ಸರಿ ಹೋಗಿಲ್ಲ. ಸ್ವಲ್ಪ ಬಿಸಿಲು, ಹಾಗಾಗಿ ಸ್ವಲ್ಪ ಹುಷಾರಿಲ್ಲ, ವಾಮಿಟು ಲೂಸ್ ಮೋಷನ್ ಆ ಥರ ಆಗತ್ತೈತೆ ಅವನಿಗೆ. ಸೊ ಜಸ್ಟ್ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಬಂದು ಈಗ ಮಲಗಿಸಿದ್ರು ನಮ್ಮ ಮನೆಯವರು. ಮತ್ತೇನು ತಿಂದೇ ಇಲ್ಲ ಅವನು, ಎಳ್ನೀರು ಕುಡಿಸಿದ್ರಂತ ಬರಬೇಕಾದ್ರೆ ಅದು ವಾಮಿಟ್ ಆಗೈತಿ. ಏನಾದರೂ ತಿನ್ನಿಸ್ಬೇಕು ಅವನಿಗೆ. ಬರ್ರಿ, ನಿನ್ನೆ ಬಂದಾರು, ಭಾಳ ಮಂದಿ ಕೇಳತ್ತಿದ್ರಿ.
ಅದನ್ನೊಂದು ಏನಾದ್ರು ಹೇಳುವ.
ಆಯಿ ಭಾಳ ಫೇಮಸ್ ಆಗಿದಾರಂತ ನೋಡ್ರಿ, ಎಲ್ಲರೂ ಕೇಳತ್ತಾರಂತ ಊರಾಗ. ಭಾಳ ದಿವಸ ಆಗೈತೆ, ನಾವು ಫೋರ್ಸ್ ಮಾಡತ್ತಿದ್ವಿ ಬಾ ಬಾ ಅಂಥೇಳಿ. ನಿನ್ನೆ ಬಂದಾರು. ಇಲ್ಲಿಗೆ ಬರ್ತಿರ್ಲಿಲ್ಲ, ಅಲ್ಲಿ ಫಂಕ್ಷನ್ ಐತೆ ಅಂತ ಬಂದಿರಲ್ಲ. ಎರಡು ಸಲ ಕರೆದು ಬರಲೇ ಇಲ್ಲ. ಮತ್ತೇನು ಹೇಳ್ತೀರಿ? ಇಲ್ಲಿದ್ರೆ ಹೇಳ್ರಿ, ನೀವು ಎಷ್ಟು ದಿವಸ ಯಾವ್ರಾಗಿದ್ರಿ?
ನಾವು ಮೇಲ್ಮಟ್ಟಾಗ.
ಎಲ್ಲಿ ಬರ್ತೈತದು?
ಗೋಕಾಕ್ ತಾಲೂಕು ಹತ್ರ.
ಮೇಲ್ಮಟ್ಟಾಗಿರ್ತಾರೋ. ಭಾಳ ದಿವಸ ನಾವು ಕರೆದು ಕರೆದು ಇದಾಯ್ತು, ಈಗ ಬಂದಾರದು. ಇನ್ನು
ಪರವಾಗಿ ನಾನು ಏನಂಗಲ್ಲ, ಬೆಳ್ಸಕ್ಕೆ ಹೋಗ್ಬೇಡ ಸರಿ.
ಬೆಳೆಸೋನ್ ತೋರಿ, ಯಾಕೆ ಯಾರೇನು ಮಾಡೋರು, ಜಾಸ್ತಿ ತೋರಿಸ್ಬಾರ್ದು.
ಇಲ್ಲ, ನನಗೆ ಅವ್ರು ಕೇಳ್ದಾಗ ನನಗೆ ನಾಚಿಕೆ ಬರತ್ತೆ.
ಖುಷಿ ಆಕಾರ ತೋರಿ ನೋಡಿದವರೆಲ್ಲ, ಆಯಿ ನೋಡ್ದ ಈ ಇದ್ರೊಳಗೆಲ್ಲ.
ಅಯ್ಯೋ ದವಳೈತಿ, ಅಲ್ಲೆಲ್ಲ ಗುರ್ತಿದ್ದ.
ಅವ್ರು ಇಲ್ದವರೆಲ್ಲ ಕೇಳತ್ತಾರ.
ಏನಂತ ಕೇಳ್ತಾರೆ ನಿಮ್ಗೆ?
ಅಯ್ಯ ನೀನ ಅಲ್ಲ ಅಡ್ಗೆ ಮಾಡಿದಕ್ಕೆ ಅಯ್ಯ ನಿನ್ನ ಒಂದು ಹುಡುಗ ವಾಣಿ ಯಾವುದೋ ಒಂದು ನಮ್ಮ ಶ್ರೇಯಸ್ನಾಟ ನಿಮ್ಮಂತ್ರ ಹುಡುಗ ಐತಿ.
ಹ್ಞೂ.
ಈ ಆಯಿ ಅಡ್ಗೆ ಮಾಡಿಲ್ಲ, ಈ ಆಯಿ ಅಲ್ಲ ಅಂತ.
ಯಾವೂರಾಗ?
ಎಲ್ಲೋ ಏನೋ ಭೇಟಿ ಆದ ಇಲ್ಲಿ, ಅದ ಇಲ್ಲಿ ಕೂತ ಇಲ್ಲಿ ನಿಂತ ಇಲ್ಲಿ.
ನೋಡಿ ಎಷ್ಟು ಫೇಮಸ್ ಆಗಿರಿ ನೀವು.
ಹ್ಞೂ.
ಆಯಿ ಅದು ಈ ವಯಸ್ಸಿನಾಗ ಫೇಮಸ್ ಆಯಿ.
ಒಬ್ಬೊಬ್ರೆಲ್ಲ ಆಯಿ ನೋಡ್ದು ನಿನ್ನ ಆಯಿ ನೋಡ್ದು ಅಂತ ನಕಲಿ ಮಾಡ್ತಾರೆ.
ಹ್ಞೂ.
ಅಲ್ಲಿ ಯಾವ ನೋಡಕ್ಕೆ ಹೋಗಿದ್ದು ಬಿಡು, ನೋಡಿದಿಲ್ಲೋ ಚಲೋ ಆತಂತ.
ಹ್ಞೂ ಹ್ಞೂ.
ಏನು ಲೋಕಲ್ಲ ನಕಲಿ ಮಾಡ್ಕೋತ ಕುಣ ಹಿಡ್ಕೋತ.
ಒಟ್ಟು ನೋಡಿರಿ, ಅದು ನಾವೆಲ್ಲ ಮಾಡದೇ ಇರೋದು ನೀವು ಸಾಧನೆ ಮಾಡೀರಿ ಈಗ. ಎಲ್ಲರೂ ಗುರ್ತು ಹಿಡಿಯತ್ತಾರ, ಮಾತಾಡ್ಸತ್ತಾರ, ಇನ್ನೇನು ಬೇಕು ಹೇಳು. ಇನ್ನೊಂದಿಷ್ಟು ಅಡುಗೆ ಅದಾವು, ಆಯಿ ಕೈಲೇ ಅಡುಗೆ ಮಾಡಿಸ್ಬೇಕು ರೆಸಿಪಿ ಚಾನಲ್ದಾಗ. ಇವತ್ತು ಪುಂಡಿ ಚಟ್ನಿ ಮಾಡಿಸ್ಬೇಕು ಅಂದ್ಕೊಂಡೇನಿ. ಬದ್ನೆಕಾಯಿ ಭರ್ತಾ ಮಾಡಿಸಿಲ್ಲ, ಇನ್ನೊಂದು ಸ್ವಲ್ಪ ಅದಾವ ಒಟ್ಟು. ಊರಿಗೆ ಮಾಡೋಣ ತೋರೆ, ಖಾಲಿನೇ ಇರ್ತಲ್ಲ ಹೆಂಗೂ.
ಇನ್ನೇನು ಬೇಡ ಗಪ್ ಸಾಕಟ್ಟ.
ಇನ್ನೊಂದು ಸ್ವಲ್ಪ ಅದಾವ ಪೆಂಡಿಂಗ್, ಅವನ್ನೆಲ್ಲ ಅಡುಗೆ ಮಾಡಿಸ್ಬೇಕಂತ ಅಂದ್ಕೊಂಡೇನಿ.
ಮತ್ತು ಒಬ್ಬೊಬ್ಬರು ಗುರುತಿದ್ದು ನಮ್ಮ ಸಲಿ ಇದ್ದಾರ.
ಹ್ಞೂ.
ಎಡವೆದಾಯಿ ಅಣ್ಣ ಹೆಸರು ಇಟ್ಟಿದ್ದಾರೆ.
ಹ್ಞೂ.
ಎಡವೆದ ನಮ್ಮ ಬಸನಂಜನ್ ಮಗ ಇದನ್ ಮಕ್ಳು ಅದು ಅಂದು ಹುಬ್ಬಳ್ಳಿಯಾಗು ಮೊನ್ನೆ ಹಂಗೆ ಅಂದ್ರೆ ಹುಬ್ಬಳ್ಳಿ ಬಸಾಪನ ಮನ್ಯಾಗ.
ಹೋಗಿದ್ರಿ ಅಲ್ಲಿ?
ಅವ ಬಂದಿದ್ದ ಬಸವ ಜಯಂತಿಗೆ.
ಹ್ಞೂ ಹ್ಞೂ.
ಅವ ಅವನ ಮಕ್ಕಳು ಸೊಸ್ತಿರು ಎಲ್ಲರೂ ಬಂದ್ರೆ.
ಹ್ಞೂ.
ಅವನ ಸೊಸೆ ಇಡಿಯೋದಾಯಿ ಬಂದ ನೋಡ್ದೆ ಇಲ್ಲ
ಅನ್ನತ್ತಿದ್ರನ?
ಅಂತಾರೆ ಹುಡುಗರ.
ಒಟ್ಟು ಎಲ್ಲರೂ ನೋಡಿದಾರೆ ಬಿಡ್ರಿ ನಿಮ್ಮನ್ನ.
ಹ್ಞೂ. ಅವ ಅಂದ, ಎಲ್ಲ ಹೇಳಿದೆ ಅತ್ತಿ ಸೊಸೆ ಬೆಳ್ಕೊಂಡ್ರಿ, ನಿಮ್ಮ ಅವ್ವನ ಹೆಸ್ರು ಹೇಳಿದೆವು, ನಮ್ಮ ಅವ್ವನ ಹೆಸ್ರು ಹೇಳಿದೆವು ಅಂತಾನೆ.
ಹ್ಞೂ. ಹ್ಞೂ.
ಕಲಿಸಿದವ್ರು ಅವ್ರ, ಕಲಿಸಿ ಕೊಟ್ಟವ್ರು ಅವ್ರ ಇಬ್ಬರಾಗ.
ಕಲಿಸ್ಕೊಟ್ಟವ್ರ ಹೆಸ್ರು ಹೇಳಿಲ್ಲ. ಹ್ಞೂ ಹ್ಞೂ.
ನೀವು ಈಗ ಜಗತ್ತಿಗೆಲ್ಲ ಬಳ್ಕೊಂಡ್ರಿ, ನಿಮಗೆ ಕಲಿಸ್ಕೊಟ್ಟವ್ರ ಹೆಸರು ನಮ್ಮ ಒಂದು ಹೇಳಿದೆವು, ನಿಮ್ಮ ಒಂದು ಹೇಳಿದೆವು ಅಂತಾನೆ.
ಹ್ಞೂ ಹ್ಞೂ. ಹ್ಞೂ. <laughs> ಹೌದು, ಮತ್ತು ನಾವು ಹೇಳೇ ಇಲ್ಲ ಏನು.
ನಾ ಏನು. ಹ್ಞೂ.
ಒಟ್ಟು ಆಯಿ ಗೊತ್ತಿರೋ ಅಡುಗೆ ಎಲ್ಲ ಹೇಳ್ಕೊಟ್ಲು ಎಲ್ಲರಿಗೂ, ಹಳೆ ಅಡುಗೆಗಳ್ನ.
ಮತ್ತು ಒಬ್ಬೊಬ್ರು ಅದು ಈಟಿ ಡಾಕ್ಟ್ರ,
ಹ್ಞೂ.
ಅಯ್ಯ ನಿನ್ನ ಬಜ್ಜಿ ನೋಡ್ತೀನಿ ಹಂಗೆ ಐತೆ, ನಮಗೆ ಅವ್ರು ಮಾಡಿಕೊಡಕ್ಕೆ.
ಅನ್ನತ್ತಾರನ?
ಹ್ಞೂ, ಗುರ್ತಿದ್ದಾರ ಅವ್ರು.
ಹ್ಞೂ, ಎಚ್ಚರಿಕೆ ಮಾಡ್ತಾರೆ.
ಹ್ಞೂ. ಪುಂಡಿ ಪಲ್ಯ ಬಜ್ಜಿ ಭಾಳ
ಹವಾ ಜೋರಾಗೈತಿ ಒಟ್ಟು.
ಜುನ್ಕದ ವಡೆ ಮಾಡಿದ್ದಿ, ಮೊಸರನ್ನ ಮಾಡಿದ್ದಿ, ಏನೇನೆಲ್ಲ
ಹಾಂ,
ಗಾರ್ಗ ಮಾಡಿದ್ದು ನೋಡಿದಾರತ್ತ.
ಎಲ್ಲರೂ ನೋಡಿದಾರೆ. ರೆಸಿಪಿ ಚಾನಲ್ ಒಂದು ಐತಲ್ಲ ನಮ್ಮದು, ಅದ್ರೊಳಗೆ ಆಯಿ ಭಾಳ ಅಡುಗೆ ಮಾಡಿ ತೋರಿಸಿದಾರು, ಅದ್ರ ಬಗ್ಗೆ ಹೇಳತ್ತಾರ ಆಯಿ. ಇನ್ನೊಂದು ರೆಸಿಪಿ ಚಾನಲ್ ಒಳಗೆ ಗೊತ್ತಿರೋರು ನೋಡಿರ್ತಾರೆ ಹೆಚ್ಚಾಗಿ. ಅದ್ರಾಗೂ ಅಡುಗೆಗಳೆಲ್ಲ ಆಯಿದು ಜಾಸ್ತಿ ಓಡಿದಾವು.
ಹಾಂ.
ಫ್ರೆಂಡ್ಸ್ ನೋಡ್ರಿ, ನಮ್ಮ ಅತ್ತಿ ಪುಂಡಿ ಚಟ್ನಿ ಮಾಡತ್ತಾರು. ಇದನ್ನು ರೆಸಿಪಿ ಚಾನಲ್ಗೆ ಹಾಕಬೇಕು ಅಂತ ಅಂದ್ಕೊಂಡೇವಿ. ಪ್ರಿಪ್ರೇಷನ್ ನಡ್ದತ್ತಿ. ಇಲ್ಲೇ ಪುಂಡಿ ಸೊಪ್ಪನ್ನ ಕುದಿಯಾಕಿಟ್ಟತ್ತಿ. ಊರಿಂದ ಬರುವಾಗ ಇದನ್ನು ತೊಗೊಂಡು ಬಂದಿದ್ರು ಸೊಪ್ಪನ್ನ. ಸ್ವಲ್ಪ ತೊಗೊಂಡು ಚಟ್ನಿ ರೆಸಿಪಿ ಮಾಡ್ದಂಗೆ ಆಕ್ಕತಿ, ತಿಂದಂಗೂ ಆಗ್ತತಿ ಅಂಥೇಳಿ ಮಾಡತ್ತತ್ತಿ. ನಾನಂತೂ ಭಾಳ ದಿವಸ ಆಯ್ತವ, ಒಂದು 7-8 ತಿಂಗಳಾಯ್ತೇನೋ ಊರಿಗೆ ಹೋಗಿ ಬಂದಾಗಿಂದ ತಿಂದೇ ಇಲ್ಲ ಪುಂಡಿ ಪಲ್ಯ.
ಹ್ಞೂ.
ಸೊ <laughs> ಆಯಿ ಕೈಯಾಗಿಂದ ಇವತ್ತು ಪುಂಡಿ ಚಟ್ನಿ ರೆಡಿ ಆಗತ್ತತ್ತಿ. ಇದನ್ನು ನೀವು ಡೀಟೇಲಾಗಿ ರೆಸಿಪಿ ಚಾನಲ್ ಒಳಗೆ ನೋಡ್ಬೋದು, ನಾನು ಲಿಂಕ್ ಹಾಕಿರ್ತೇನೆ. ಹಳೆ ಕಾಲದ ಥರ ಮಾಡತ್ತಾರ ಅಲ್ಲ. ನೀವು ಮೊದಲೆಲ್ಲ ಏನು ಗಡಿಗ್ಯಾಗ ಮಾಡ್ತಿದ್ರಲ್ಲ
ಹಾಂ,
ಎಲ್ಲ ಅಡುಗೆಗಳು ಗಡಿಗ್ಯಾಗ?
ಗಡಿಗ್ಯಾಗನ.
ಹಾಂ, ಅದ ರುಚಿ. ಈಗೂ ಆದ್ರೂ ಅವರು ಕೆಲವೊಂದು ಅಡುಗೆ ಎಲ್ಲ ಮಾಡ್ತಿರಲ್ಲ ನೀವು ಗಡಿಗ್ಯಾಗನ,
ಹ್ಞೂ.
ಏನೇನು ಮಾಡ್ತೀರಿ?
ನಾವು ಗಡಿಗ್ಯಾಗ ಬ್ಯಾಳೆ ಅಟ್ ಕುದಿಸ್ತೇವೆ.
ಹ್ಞೂ,
ಹ್ಞೂ, ಅಂಬಲಿ ಅಟ್ಟು ಅಂಬ್ಲಿ ಅಟ್ಟು ಮಾಡ್ತಿದ್ದೆವು, ಈಗೆಲ್ಲ ಮಾಡೋದಿಲ್ಲ.
ಹುಳು ಪಲ್ಯ ಮಾಡಿರ್ತೀರಿ, ಅಂಬ್ಲಿ ಮಾಡಿರ್ತೀರಿ. ಮಾಡ್ಲನ ಏನೇ ಆದ್ರೂ ಅದ್ರಾಗ ಮಾಡಿದ ರುಚಿನೇ ಬೇರೆ ಅಲ್ಲ.
ಬ್ಯಾಳೆ ಮಣ್ಣಿನ ಗಡಿಗೆ ಆಗಲಿ ಬ್ಯಾರೆ.
ಹ್ಞೂ, ಶಕ್ತಿನ ಬೇರೆ, ಇದು ಇವ ಬೇರೆ. ನೋಡಿರಿ ಘಮ್ ಘಮ್ ಅನ್ನತೈತಿ ಪುಂಡಿ ಸೊಪ್ಪು. ನನಗಂತೂ ಇಲ್ಲಿ ಮೈಸೂರಾಗ ಒಟ್ಟು ಸಿಗಂಗಿಲ್ಲ, ಸಿಗ್ತೈತೆ ಅಂತಾರು, ನಂಗೆ ಗೊತ್ತಿಲ್ಲ ಎಲ್ಲಿ ಸಿಗ್ತೈತೆ ಅಂತ. ಒಟ್ಟು ತಿಂದಿರಲಿಲ್ಲ, ನನ್ನ ಫೇವ್ರೇಟ್ ಇದು. ಇದ್ರ ಜೋಡಿ ಬಿಸಿ ಬಿಸಿ ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡೇನೆ. ಆಯಿ ನೋಡ್ರಿ ಇಲ್ಲಿ ಜಸ್ಟ್ ರೆಸಿಪಿ ಚಾನಲ್ಗೆ ಪುಂಡಿ ಸೊಪ್ಪಿನ ಚಟ್ನಿ ಮಾಡಿದಾರು, ಮಸ್ತ್ ಬಂದೈತಿ, ಟೇಸ್ಟು ಮಾಡಿದ್ವಿ. ಇದ್ರ ಜೋಡಿ ಈಗ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ತೇವೆ. ತಿಂದು ನೋಡಿದ್ರಲ್ಲ ಹೆಂಗಾಗೈತೆ ಆಯಿ ಚಟ್ನಿ, ಪುಂಡಿ ಸೊಪ್ಪಿನ ಚಟ್ನಿ ಚಲೋ ಆಗೈತೆ, ಚಲೋ ಆಗೈತಿ.
ಹ್ಞೂ ಹ್ಞೂ. ನಾವೇನು ತಿಂದು ತೋರ್ಸೋದೇನು ಅವ್ರ ಬಿಡು.
ಒಂದು ಸ್ವಲ್ಪ ತಿಂದು ನೋಡ್ರಿ, ತಿಂದು ಹೇಳ್ರಿ ಹೆಂಗೈತಂತ. ನಾ ತಿನ್ನಿ ಜಸ್ಟ್ ಖಾರ ಖಾರ ಹುಳಿ ಹುಳಿ ಮಸ್ತ್ ಆಗೈತೆ.
ಹೌದು,
ಹೆಂಗೈತೆ? ಚಲೋ ಐತ್ಲಾ?
ಚಲೋ ಐತಿ, ಚಲೋ ಐತಿ.
ಬೇಕಂದರೆ ಇದ್ರೊಳಗೆ ಶೇಂಗಾ ಪುಡಿ ಇಲ್ಲಾಂದ್ರೆ ಶೇಂಗಾ ಜಜ್ಜಿ ಹಾಕ್ಕೋಬೋದು.
ಹಾಕೋಬೋದು.
ನನಗೆ ಇಷ್ಟ ಆಗಂಗಿಲ್ಲ, ಅದಕ್ಕೆ ಸೇರಿಸ್ಲಿಲ್ಲ.
ನಿನಗಾತು ಬಿಡು, ಇದ್ರಾಗ ಹಾಕೋಬೋದು.
ಹಾಕ್ಕೋಬೋದು. ಶೇಂಗಾನ ಸಣ್ಣಗೆ ಯಾರು ಇದ್ರಾಗ ಮಿಕ್ಸ್ ಮಾಡ್ಕೋಬೋದು, ಚಲೋ ಆಕತ್ತೆ ಟೇಸ್ಟ್.
ಹ್ಞೂ. ಇನ್ನೂ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಬೋದು.
ಅರಿಶಿನ ಮದ ಮದ ಆಕತ್ತೆ, ಚಲೋ ಆಗೋಲ್ಲ. ಒಗ್ಗರಣೆಗೆ ಅಷ್ಟೇ ಸರಿ ಚಂದ ಆಗ್ತೈತೆ.
ನೋಡಾಕ ಚಂದ ಆಗ್ತೈತಿ.
ಅದು ಹಸಿ ಇರ್ತೈತೆ ಲಾಸ್ಟ್, ಏನು ಅನ್ಸಲ್ಲ. ಕಲರ್ ಚೆನ್ನಾಗೈತಿ ಇದು ಹಸ್ರು ಹಸ್ರಾಗಿ.
ಹ್ಞೂ.
ಹಂಗೆ ನಮ್ಮ ಮನೆಯವರು ಮತ್ತು ಶ್ರೇಯಸ್ಸು ಒಂದು ಫಂಕ್ಷನ್ ಐತೆ ಅಂಥೇಳಿ ಹೋದರು. ಸೊ ಹಾಗಾಗಿ ನನಗೆ ನಮ್ಮ ಅತ್ತೆಗಷ್ಟೇ ನಾಲ್ಕೇ ನಾಲ್ಕು ರೊಟ್ಟಿ ಮಾಡಬೇಕು ಅಂತ ಹಿಟ್ಟು ಕಲಸಿದ್ನಿ. ಹಿಟ್ಟು ಜಾಸ್ತಿನೇ ಆಗೋಯ್ತು, ಅದು 7ರಿಂದ 8 ರೊಟ್ಟಿ ಆಗುವಷ್ಟು ಹಿಟ್ಟಾಗಿಬಿಡ್ತದು. ಚಿಂಟುಗಂತೂ ಹುಷಾರಿಲ್ಲಲ್ಲ, ಅವನಿಗೆ ಸ್ವಲ್ಪ ಸಾಫ್ಟಾಗಿರೋ ಫುಡ್ಡನ್ನು ಕೊಡಬೇಕು ಅಂದ್ಕೊಂಡು ಮೆತ್ತಗೆ ಅನ್ನ ಮಾಡೋಕ್ಕಿಟ್ಟಿದ್ನಿ. ಮತ್ತು ಪುಂಡಿ ಚಟ್ನಿ ರೊಟ್ಟಿ ಸಾಕಷ್ಟೇ ಅಂದ್ಕೊಂಡು ಎಕ್ಸ್ಟ್ರಾ ಏನೂ ಮಾಡೋಕ್ಕೆ ಹೋಗಿಲ್ಲ. ಸ್ವಲ್ಪ ಅನ್ನ ಸಾರು ಐತಿ, ಇನ್ನೇನು ಎಕ್ಸ್ಟ್ರಾ ಮಾಡೋಕ್ಕೆ ಹೋಗಿಲ್ಲ.
ಮತ್ತು ಜೋಳದ ಹಿಟ್ಟೂ ಸ್ವಲ್ಪ ಜಿಗಟು ಕಡಿಮೆ ಆಗಿತ್ತು. ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ರೊಟ್ಟಿ ಮಾಡಿದ್ನಿ. ಬಿಸಿ ಬಿಸಿ ರೊಟ್ಟಿ, ಪುಂಡಿ ಪಲ್ಯ, ಇಲ್ಲಾಂದ್ರೆ ಪುಂಡಿ ಚಟ್ನಿ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಹಂಗೆ ನಮ್ಮ ಅತ್ತೆಗೂ ಬಿಸಿ ಬಿಸಿ ರೊಟ್ಟಿ ಅಂದ್ರೆ ಭಾಳ ಇಷ್ಟ. ಅನ್ನ ಅವರೂ ಇಷ್ಟಪಡೋದಿಲ್ಲ, ನನಗೂ ಅಷ್ಟೆ. ಜೋಳದ ರೊಟ್ಟಿ ಇದ್ದರೆ ಇನ್ನೇನು ಬೇಕಾಗಿಲ್ಲ, ಭಾಳ ಇಷ್ಟಪಡ್ತೇನೆ. ಸೊ ಹಾಗಾಗಿ ಇಬ್ಬರಿಗೂ ಸೇರಿ ರೊಟ್ಟಿ ಮಾಡಿದ್ನಿ. ನೋಡ್ರಿ, ಈಗ ನಮ್ಮ ಅತ್ತೆಗೆ ಹಸು ಇಲ್ಲಂತೆ, ಇನ್ನೊಂದು ಸ್ವಲ್ಪ ಲೇಟಾಗಿ ಮಾಡ್ತಾನೆ ಅನ್ನತ್ತಿದ್ರು. ಹಾಗಾಗಿ ನಾನು ಬಿಸಿ ಬಿಸಿ ಎರಡು ಜೋಳದ ರೊಟ್ಟಿ ಮತ್ತು ಪುಂಡಿ ಚಟ್ನಿ ಹಚ್ಕೊಳತ್ತಿದ್ನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಿಂದ್ರಂತೂ ಸೂಪರ್ ಟೇಸ್ಟ್ ಅಂತ ಹೇಳ್ಬೋದು. ಯಾರ್ಯಾರು ಈ ರೀತಿ ತಿಂತೀರಲ್ಲ ನನಗೆ ಕಮೆಂಟ್ ಮಾಡಿರಿ. ನೋಡ್ರಿ, ಈಗ ಬಿಸಿ ಬಿಸಿ ರೊಟ್ಟಿ ಪುಂಡಿ ಚಟ್ನಿ ತಿನ್ನತ್ತೇನಿ. ಆಯಾಗ ಹಸು ಇಲ್ಲ ಅಂತ
ಅಯ್ಯಯ್ಯೋ,
ಆಮೇಲೆ ತಿಂತಾರಂತ ಆಯಿ. ಸೊ ನಂದು ಊಟ ನಡೆದೈತಿ.
ಯಾರು ತೋರ್ಸತ್ತಿ ಹಂಗ?
ಯೂಟ್ಯೂಬ್ ವಿಡಿಯೋ ನೋಡೋರ್ಗೆ, ವಿಡಿಯೋ ಯಾರು ನೋಡ್ತಾರಲ್ಲ ಅವ್ರಿಗೆ.
ಹಾಂ, ನಮ್ಮವ್ವ ಎಲ್ಲ ನಮ್ಮ ನೆನ್ಪು ಹೊರ್ತು ಬಿಡತ್ತದು.
ಏನಾಕತ್ತವ ಆಯಿ, ಅದ್ರಾಗ ಏನೈತೆ?
ಏನು ಬೇಡ, ಇನ್ನು ಜಗತ್ತು ಮಂದಿಗೆಲ್ಲ ಏನು ದುಡಿಯೋರು ಮಾಡ್ಕೋತ ಹೋಗಿದಾರ ಅನಿಸ್ತ ಅಲ್ಲ.
ಏನಿಲ್ಲ ಅದ್ರಾಗೇನ. ನಿಮ್ಮನ್ನು ಭಾಳ ಇಷ್ಟಪಡ್ತಾರೆ ಎಲ್ಲರೂ, ಭಾಳ ಮಂದಿ ಫ್ಯಾನ್ ಅದಾರ ಅನ್ನಿ ಅದ್ರಾಗ ನಿಮ್ಗೆ ನೋಡೋರ.
ಏನು ಹ್ಞೂ ನಮ್ಮ ಹಳ್ಳಿ ಮಂದಿ ಎಲ್ಲ ಬೈತಿತ್ತು ಸೀತಾರ ಏನು ನೋಡು,
ಹಂಗಲ್ಲ, ಯಾಕೆ ಬೈತಾರೆ ಹೇಳು? ಹೊಟ್ಟೆ ಅವ್ರಿಗೆ ಬೈತಾರ.
ಏನು ರೆದ್ದು ಮಾಡ್ತಿದ್ದಾಗಲ್ಲ ಆತ. ಯಾರಿಗೆ ಪಿಂಡಿ ಪಲ್ಯ ಮಾಡಕ್ಕೆ ಬರೋದಿಲ್ಲ, ಯಾರಿಗೆ ನುಚ್ಚಕ್ಕೆ ಬರೋದಿಲ್ಲ.
ಅವ್ರಿಗೆ ಬರ್ತೈತಿ ಅದು, ಅವ್ರಿಗೆ ಹೆಂಗೆ ಅನಿಸ್ತೈತಿ. ಬರ್ದೇ ಇರೋರು ನೋಡ್ತಾರು. ಕೆಲವೊಬ್ರಿಗೆ ಪುಂಡಿ ಪಲ್ಯ ಹೆಂಗೆ ಮಾಡೋದಂತ ಗೊತ್ತಿರೋಲ್ಲ, ಅವ್ರು ನೋಡ್ತಾರು. ಬರೋವ್ರಿಗೆ ಇದೇನು ದೊಡ್ಡದು ಅನಿಸ್ತೈತಿ
ಅಂದ್ರೆ ಮಣ್ಣು ಒಂದು ಒಬ್ರ
ಅನ್ನೋಲ್ರಿ ಬಿಡ. ನೀ ಯಾಕೆ ತಲೆ ಕೆಡ್ಸ್ಕೊತಿ?
ಏನು ಏನು ಅರಿಯೋದಾಗ ಮಾಡ್ತಿ? ಯಾರಿಗೆ ಪಿಂಡಿ ಪಲ್ಯ ಮಾಡಕ್ಕೆ ಬರೋದಿಲ್ಲ,
ಅಲ್ಲ, ಅಣ್ಣ ಅವರು ಎಲ್ಲದಕ್ಕೂ ಅಂತಾರೆ, ತಲೆ ಕೆಡಿಸ್ಕೋಬಾರ್ದು.
ಯಾರಿಗೆ ಪಿಂಡಿ ಪಲ್ಯ ಮಾಡಕ್ಕೆ ಬರೋದಿಲ್ಲ, ಯಾರಿಗೆ ನುಚ್ಚಕ್ಕೆ ಬರೋದಿಲ್ಲ ಹಂಗಲ್ಲ.
ಹಂಗಲ್ಲ, ಈಗ ನೋಡಯ್ಯ, ಕೆಲವೊಂದು ಕಡೆ ಪುಂಡಿ ಪಲ್ಯ ಬೇರೆ ಥರ ಮಾಡ್ತಾರೆ, ನಮ್ಮ ಕಡೆ ಒಂಥರ ಪುಂಡಿ ಪಲ್ಯ ಮಾಡ್ತಾರೋ, ಈ ಕಡೆ ಒಂಥರ ಮಾಡ್ತಾರೋ. ನಮ್ಮದು ತೋರಿಸಿದಾಗ ಈ ಕಡೆ ಮಂದಿ ನೋಡ್ತಾರೋ, ಆ ಕಡೆ ಅವ್ರಿಗೆ ಏನು ಅನಿಸ್ತೈತಿ, ಇದೇನು ಬೇರೆ ಥರ ಐತಪ್ಪ ಅನಿಸ್ತೈತಿ.
ನಿಮ್ದೇನು ಬೇರೆ, ನಮ್ಗೆ ಅರಿಯೋದೈತೆ ಅನ್ನತ್ತೆ.
ಅನ್ಕೊಳ್ಬಿಡು, ನೀವು ಟೆನ್ಷನ್ ಮಾಡ್ಕೊಳ್ರಿ.
ಎಲ್ಲರೂ ಮಾಡಿದ್ದೆ ಐತೆ ಬಿಡುವ, ಆಯ್ತು ಅನ್ಕೋಬಾರ್ದು.
ಅದು.